ರಾಮ್ ರಾಮ್ ಎಲ್ಲರಿಗೂ ನಮಸ್ಕಾರ. Welcome to K S S C Soldier YouTube channel. ನಾನು ಕನಕರೆಡ್ಡಿ ಬಂಡಿ ಸುಂಕಾಪುರ್. ಇವಾಗ ಬೆಳಿಗ್ಗೆ ಏಳುವರೆ, ಆವಾಗಲೇ ರನ್ನಿಂಗ್ ಅನ್ನೋದನ್ನ ಹೋಗಿ ಬಂದಿದ್ದೀನಿ. ಸೊ ಇವಾಗ ನಾನು ಮೆಡಿಟೇಷನನ್ನು ಮಾಡ್ತಾ ಇದ್ದೀನಿ. ಸೊ ಯೋಗ ಮೆಡಿಟೇಷನ್ ಮಾಡೋದ್ರಿಂದ ನಾವು ನಮ್ಮ ಮನಸ್ಸನ್ನು ಕಂಟ್ರೋಲ್ನಲ್ಲಿ ತರಬಹುದು. ಹಾಗಾಗಿ ರನ್ನಿಂಗು, ಜಿಮ್ಮು ಏನೇ ಮಾಡಿ ಬಂದರೂ ಕೂಡ ಮೆಡಿಟೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾನು ಇವಾಗ ಮೆಡಿಟೇಷನನ್ನು ಮಾಡ್ತಿದ್ದೀನಿ. ಸೊ ತಾವು ಕೂಡ ಮೆಡಿಟೇಷನನ್ನು ಮಾಡಿ, ಯಾಕಂದರೆ ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಕಂಟ್ರೋಲ್ ಶಕ್ತಿ ಹೆಚ್ಚಾಗುತ್ತೆ ಹಾಗೂ ಮೆಡಿಟೇಷನ್ನಿಂದ ನಮ್ಮ ಒಂದು ಛಲನೂ ಕೂಡ ಹೆಚ್ಚಾಗುತ್ತೆ. ಓಕೆನಾ? ಬನ್ನಿ, ಮೆಡಿಟೇಷನ್ ಮಾಡುವಾಗ ಮತ್ತು ನಮ್ಮ ಮನಸ್ಸು ಅತ್ತ ಇತ್ತ ಓಡುತ್ತಾ ಇರುತ್ತೆ. ಅದನ್ನ ತಡೆ ಹಿಡಿದು ನಮ್ಮ ಮನಸ್ಸನ್ನು ಒಂದೇ ಕಡೆ ನಿಗ್ರಹಿಸಿ ಒಂದು ಸುಮಾರು ಐದರಿಂದ ಹತ್ತು ನಿಮಿಷ ಮೆಡಿಟೇಷನ್ ಮಾಡೋದ್ರಿಂದ ದೇಹಕ್ಕೆ ಮತ್ತು ನಮ್ಮ ಲಾಂಗ್ ಟರ್ಮ್ ಲೈಫ್ನಲ್ಲಿ ಜೀವನದ ಉದ್ದಕ್ಕೂ ನಮಗೆ ಒಳ್ಳೆಯ ಒಂದು ಲಾಭ ಸಿಗುತ್ತೆ. ಇದರಿಂದ ತುಂಬ ಉಪಯೋಗವಿದೆ. ಮೆಡಿಟೇಷನ್ ಮಾಡೋದನ್ನು ನಾನು ಸಂಪೂರ್ಣ ಹೇಳ್ಕೊಡ್ತೀನಿ. ಆ ಒಂದು ಮೆಥಡ್ನಿಂದ ಮಾಡಿ ನಿಮ್ಮ ಮನಸ್ಸು ಯಾವ ಕಡೆನೂ ಚಂಚಲವಾಗದಂಗೆ ಒಂದೇ ಕಡೆ ನಿಂತು ನೀವು ಮೆಡಿಟೇಷನನ್ನು ಮಾಡ್ಬೋದು. ಓಕೆ, ಬನ್ನಿ. ಮೆಡಿಟೇಷನ್ ಮಾಡೋಕ್ಕಿಂತ ಮೊದಲು ನಿಮ್ಮ ದೇಹದಲ್ಲಿ ಮಲಮೂತ್ರ ಇರ್ಕೂಡ್ದು ಮತ್ತು ಊಟ ಮಾಡಿರಬಾರ್ದು. ಓಕೆನಾ? ಖಾಲಿ ಹೊಟ್ಟೆ ಇರಬೇಕು. ಖಾಲಿ ಹೊಟ್ಟೆ ಇಟ್ಕೊಂಡು ನೀವು ಕುಂಡ್ರುವಾಗ ಮುದ್ರಾ ಚಿಹ್ನೆ, ಜ್ಞಾನ ಮುದ್ರಾ ಚಿಹ್ನೆಯನ್ನು ಹೀಗಿಟ್ಕೊಳ್ಳಿ. ಕಾಲನ್ನು ನೀವು ಪದ್ಮಾಸನದಲ್ಲಾದ್ರೂ ಕುಂತ್ಕೋಬಹುದು ಅಥವಾ ಒಂದರ ಮೇಲೆ ಒಂದು ಹಾಕೊಂಡಾದ್ರೂ ಕೂತ್ಕೋಬಹುದು. ಆದ್ರೆ ನಮ್ಮ ಬೆನ್ನೇನಿರುತ್ತಲ್ಲ ಅದು ಮಾತ್ರ ನೇರವಾಗಿ ಇರಬೇಕು, ಸೀದಾ. ಓಕೆನಾ? ಬನ್ನಿ, ನಾನು ಇವಾಗ ಸುಮ್ಮನೆ ನಾರ್ಮಲ್ ರೀತಿಯಲ್ಲೇ ಕೂತ್ಕೊಳ್ತೀನಿ. ಕುಂತ್ಕೊಂಡು ಈ ಮುದ್ರೆಯನ್ನ ಇಟ್ಕೋಬೇಕು. ಇದು ಜ್ಞಾನ ಮುದ್ರೆ, ಇದನ್ನ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಮೊದಲಿಗೆ ಮಾಡ್ತಿದ್ದೀರಲ್ಲ, ನಿಮ್ಮ ಮನಸ್ಸು ಆ ಕಡೆ ಈ ಕಡೆ ಓಡಾಡ್ತಿರುತ್ತೆ. ಸೊ ಅದಕ್ಕೆ ಏನ್ ಮಾಡಿ, ಕಣ್ ಮುಚ್ಚಿ ಉಸಿರನ್ನ ನಿಧಾನಕ್ಕೆ ಎಳ್ಕೊಂಡು ನಿಧಾನಕ್ಕೆ ಬಿಡಿ. ಅದು ಮೂಗಲ್ಲಿನೇ. ಅದನ್ನ ನೀವು ಒಂದೇ ಕಂಟ್ರೋಲ್ ಅಲ್ಲಿ ಮೇಲೆ ಒಂದೇ ಕಂಟ್ರೋಲ್ ಅಲ್ಲಿ ನಿಮ್ಮ ಉಸಿರನ್ನ ನಿಧಾನಕ್ಕೆ ಎಳ್ಕೊಂಡು ನಿಧಾನಕ್ಕೆ ಬಿಡ್ಬೇಕು, ಅದು ಮೂಗಿಂದ. ಓಕೆ, ನಾನು ಇವಾಗ ತೋರಿಸ್ತೀನಿ, ಅದರಂತೆ ಸ್ವಲ್ಪ ನೀವು ಟ್ರೈ ಮಾಡಿ.
ಸೊ ಈ ತರ ನೀವು ಕೂಡ ಮೊದಲಿಗೆ ಮಾಡಿ. ಇಲ್ಲ ಅಂದ್ರೆ ಉಸಿರನ್ನ ಎಳೆದುಕೊಳ್ಳಲ್ಲ ನಾನಂದ್ರೆ ನೀವು ಮನಸ್ಸಲ್ಲಿಯೇ ಶಿವನ ಜ್ಞಾನವಾದ್ರೂ ಮಾಡ್ಬೋದು, ಓಂ ನಮೋ ಶಿವಾಯ ಅಂತ. ಅದು ಕೂಡ ಒಳ್ಳೆಯದೇ, ಯಾಕಂದ್ರೆ ಅದನ್ನು ಒಂದು ಒಳ್ಳೆಯ ಶಕ್ತಿ ಇದೆ ಆ ಒಂದು ಓಂ ನಮೋ ಶಿವಾಯ ಎನ್ನುವ ಮಂತ್ರದಲ್ಲಿ. ಸೊ ಈ ತರ ನೀವು ಮೆಡಿಟೇಷನ್ ಅನ್ನ ಮಾಡಿ ದಿನಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಲಾಭ ಸಿಗುತ್ತೆ. ನಾನು ಹೇಳ್ತಾ ಇದ್ದೀನಿ ಇದನ್ನ ಅಂತಲ್ಲ, ನೀವು ಒಂದು ಲೈಫಲ್ಲಿ ಅಳವಡಿಸ್ಕೊಳ್ಳಿ ಅದನ್ನ ಒಂದು ಭಾಗವಾಗಿ. ಆದ್ರಿಂದ ಆದ್ರಿಂದ ನಿಮಗೂ ಕೂಡ ಒಳ್ಳೆಯ ಲಾಭ ಸಿಗುತ್ತೆ. ಓಕೆ, ಮತ್ತೆ ಸಿಗೋಣ. ಬಾಯ್ ಬಾಯ್.